RSSನ ಹಿನ್ನೆಲೆ ತಾವು ಪರಿಶೀಲನೆ ಮಾಡಿದಾಗ ಅಸಂಘಟಿತ ಸಂಘಟಿತ ಆಗಿರ್ಬೋದು ಅಥವಾ ಒಂದು ಸರ್ಕಾರದ ಅನುಮತಿಯಲ್ಲಿ ಇಡದೆ ನಡ್ತಕ್ಕಂಥ ಒಂದು ಸಂಘಟನೆ ಅದು. RSSನವರು ಸ್ವತಂತ್ರ ಪೂರ್ವದಲ್ಲಿ ಎಷ್ಟು ಜನ ಕೆಲಸ ಮಾಡಿದ್ದಾರೆ ಅಥವಾ ಸ್ವತಂತ್ರ ಪೂರ್ವದಲ್ಲಿ ಅವ್ರು ಏನಾದ್ರು ಭಾರತ ದೇಶಕ್ಕಾಗಿ ಏನಾದ್ರು ಒಂದು ಕೊಡುಗೆ ಇದೆಯಾ? ಇದು ಕೇವಲ ಜಾತೀಯತೆಯ ಹುನ್ನಾರ ಹೊರತು ಯಾವ ಸಂಘಟನೆಯ ಒಂದು ಒಳ್ಳೆಯ ಕೆಲಸ ಅಂತೂ ಅಲ್ವೇ ಅಲ್ಲ. ಒಬ್ಬ ದಲಿತ ಮಂತ್ರಿ ಏನೋ ಒಂದು ಮಾತಾಡಿದ್ರಂತೇಳಿ ನೀವು ಅವರನ್ನು ಮುಗಿಬಿದ್ದು ಯಾವ ರೀತಿ ಮುಗಿಸ್ಬೇಕನ್ನೋದನ್ನ ಪ್ಲಾನ್ ಹುನ್ನಾರ ಹೂಡ್ತೀರಿ. ಎಷ್ಟು ಜನ ಧರ್ಮದ ಗುರುಗಳ ಮಕ್ಕಳು ಇದರಲ್ಲಿ ಪಾಲ್ಗೊಂಡಿದ್ದಾರೆ, ಎಷ್ಟು ಜನ ರಾಜಕೀಯ ನಾಯಕರ ಮಕ್ಕಳು ಪಾಲ್ಗೊಂಡಿದ್ದಾರೆ, ಅದನ್ನು ಒಂದು ನೀವು ಜಸ್ಟ್ ಸಿಂಪಲ್ ಉದಾಹರಣೆ ಕೊಡ್ರಿ, ನಾವು ಅದಕ್ಕೆ ಬದ್ಧರಾಗಿರ್ತೀವಿ.
ಚಿತ್ತಾಪುರದಲ್ಲಿ ನವೆಂಬರ್ 2ನೇ ತಾರೀಕಿನಂದು ಪಥಸಂಚಲನ ಮಾಡಲಿಕ್ಕೆ ಈಗ 6 ಸಂಘಟನೆಗಳು ಅನುಮತಿ ಕೋರಿ ಅರ್ಜಿಯನ್ನು ಹಾಕಿರುವಂಥದ್ದು. ನಾಳೆ ಶಾಂತಿ ಸಭೆಯನ್ನು ಮಾಡಲಿಕ್ಕೆ ಹೈಕೋರ್ಟ್ ಕೂಡ ಸೂಚನೆಯನ್ನು ನೀಡಿದೆ. ಒಂದು ವೇಳೆ ಚಿತ್ತಾಪುರದಲ್ಲಿ ನವೆಂಬರ್ 2ನೇ ತಾರೀಕು 6 ಸಂಘಟನೆಗಳು ಏನು ಪಥಸಂಚಲನವನ್ನು ಮಾಡಿದರೆ ಯಾವ ರೀತಿಯಾದಂತಹ ಭದ್ರತೆಗಳು ಅಥವಾ ಅಲ್ಲಿ ಕಾನೂನು ಸುವ್ಯವಸ್ಥೆ ಯಾವ ರೀತಿಯಾಗಿ ಕಾಪಾಡಬೇಕು ಅನ್ನುವಂತಹ ವಿಚಾರ ಸದ್ಯ ಈಗ ರಾಜ್ಯ ಸರ್ಕಾರಕ್ಕೂ ಕೂಡ ಇರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ನಿವೃತ್ತ SP ಹಾಗೂ ಬಲಗೈ ಸಮುದಾಯದ ರಾಜ್ಯ ಮುಖಂಡರಾದಂತಹ ಅರವಿಂದ್ ಗಟ್ಟಿಯವರು ನಮ್ಮೊಂದಿಗಿದ್ದಾರೆ. ಅವ್ರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ನಿವೃತ್ತ ಪೊಲೀಸ್ ಅಧಿಕಾರಿಗಳಿದ್ದೀರಿ ನೀವು. ಚಿತ್ತಾಪುರದಲ್ಲಿ ನವೆಂಬರ್ 2ನೇ ತಾರೀಕು 5 ಸಂಘಟನೆಗಳು, 5ಕ್ಕಿಂತ ಜಾಸ್ತಿ ಸಂಘಟನೆಗಳು ಈಗ ಪಥಸಂಚಲನ ಮಾಡಲಿಕ್ಕೆ ಅನುಮತಿಯನ್ನು ಕೋರಿರುವಂಥದ್ದು. ನಾಳೆ ಶಾಂತಿ ಸಭೆ ಮಾಡಲಿಕ್ಕೂ ಕೂಡ ಹೈಕೋರ್ಟು ಸೂಚನೆ ನೀಡಿದೆ. ಒಂದು ವೇಳೆ ನವೆಂಬರ್ 2ನೇ ತಾರೀಕು ಚಿತ್ತಾಪುರದಲ್ಲಿ ಈ ಒಂದು 6 ಸಂಘಟನೆಗಳು ಪಥಸಂಚಲನ ಮಾಡಿದರೆ ಅಲ್ಲಿಯ ಭದ್ರತಾ ವ್ಯವಸ್ಥೆ, ಅಲ್ಲಿನ ಕಾನೂನು ವ್ಯವಸ್ಥೆಯನ್ನು ಯಾವ ರೀತಿಯಾಗಿ ಸುಧಾರಿಸ್ಬೋದು, ಏನು ಹೇಳ್ತೀರಿ?
ಮೊಟ್ಟ ಮೊದಲನೆಯದಾಗಿ ಕರ್ನಾಟಕ ಸರ್ಕಾರದ ಕರ್ನಾಟಕ ಪೊಲೀಸು ಇಡೀ ದೇಶದಲ್ಲಿಯೇ ನಂಬರ್ 1 ಪೊಲೀಸ್ ಅಂತ ಹೆಸರುವಾಸಿಯಾಗಿದೆ. ನಾನು ಕೂಡ ಇಲಾಖೆಯಲ್ಲಿ ಸೇವೆ ಮಾಡಿ ನಿವೃತ್ತನಾಗಿದ್ದೀನಿ. ಕರ್ನಾಟಕ ಸರ್ಕಾರ ಇವತ್ತಿನ ಮಟ್ಟದಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ಳಬೇಕನ್ನುವುದನ್ನು ಅವರು ತಮ್ಮದೇ ಆದಂಥ ಒಂದು ಶಕ್ತಿಯನ್ನು ಹೊಂದಿದ್ದಾರೆ. ಸೊ 6 ಸಂಘಟನೆ ಇರ್ಬೋದು, 60 ಸಂಘಟನೆಗಳಿರ್ಬೋದು, ಯಾವ ಸಂಘಟನೆಗೆ ಅನುಮತಿ ಕೊಡಬೇಕು, ಯಾವ ಸಂಘಟನೆಗೆ ಅನುಮತಿ ಕೊಡಬಾರ್ದು ಅನ್ನುವಂಥ ನಿಶ್ಚಲ ಒಂದು ನಿರ್ಧಾರವನ್ನು ರಾಜ್ಯ ಸರ್ಕಾರ ಮಾಡುವುದರ, ಕರ್ನಾಟಕ ಪೊಲೀಸ್ ಮಾಡುವುದರಲ್ಲಿ ಬಹಳ ನಿಪುಣರಾಗಿದ್ದಾರೆ. ಸೊ ಅದನ್ನು ತಮ್ಮ ಅನಿಸಿಕೆ ಯಾವ ರೀತಿ ಬರುತ್ತೆ ಆ ನಿಟ್ಟಿನಲ್ಲಿ ಅವರು ಕ್ರಮ ತಗೊಳ್ತಾರೆ. ಅದ್ರ ಬಗ್ಗೆ ಜನ ಏನು ತಲೆ ಕೆಡಿಸ್ಕೊಳ್ಬೇಕಾದಂಥ ಅವಶ್ಯಕತೆ ಇಲ್ಲ.
ಆದರೆ ನವೆಂಬರ್ 2ನೇ ತಾರೀಕಿನಂದೇ ಈ 6 ಸಂಘಟನೆಗಳು ಏಕಕಾಲದಲ್ಲಿ ಏನು ಪಥಸಂಚಲನ ಮಾಡಲಿಕ್ಕೆ ಕಾರಣ ಈಗಾಗಲೇ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಒಂದು ಪತ್ರವನ್ನು ಬರೆದಿರುವಂಥದ್ದು. RSSನ ಪಥಸಂಚಲನ ಆಗಿರ್ಬೋದು, RSS ಸಂಘಟನೆ ಆಗಿರ್ಬೋದು, ಸರ್ಕಾರಿ ಸ್ಥಳಗಳಲ್ಲಿ RSS ಚಟುವಟಿಕೆಗಳು ನಡಿಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಬರೆದಂತಹ ಪತ್ರ ಈಗ ಸಂಚಲನವನ್ನು ಮೂಡಿಸಿರುವಂಥದ್ದು.
ಖಂಡಿತ ಅದು ಸಂಚಲನ ಮೂಡಿಸಿರ್ಬೋದು. RSSನ ಹಿನ್ನೆಲೆ ತಾವು ಪರಿಶೀಲನೆ ಮಾಡಿದಾಗ ಅದು ಒಂದು ಅಸಂಘಟಿತ ಸಂಘಟಿತ ಆಗಿರ್ಬೋದು ಅಥವಾ ಒಂದು ಸರ್ಕಾರದ ಅನುಮತಿಯಲ್ಲಿ ಇಡದೆ ನಡ್ತಕ್ಕಂಥ ಒಂದು ಸಂಘಟನೆ ಅದು. ಅದೇ ರೀತಿ Bhim Army ಆಗಿರ್ಬೋದು, ಇನ್ನೊಂದು ಸಂಘಟನೆಗಳು ಅದಕ್ಕೆ ಪೂರಕವಾಗಿ ದಿನಕ್ಕೊಂದೊಂದು ಹುಟ್ಟಿಕೊಳ್ತಾ ಇದ್ದಾವೆ. ಸೊ ಅವು ಕೂಡ ಈಗ ಎಷ್ಟು ಸಂಘಟನೆಗಳು ಅನುಮತಿಯನ್ನು ಪಡೆದು ಸಂಘಟನೆ ಮಾಡ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಕರ್ನಾಟಕ ಸರ್ಕಾರದ ಪೊಲೀಸ್ ಆಗಲಿ ಅಥವಾ ಅದನ್ನು ಪರಿಶೀಲನೆ ಮಾಡ್ತಕ್ಕಂಥ ಇಲಾಖೆಗಳು ಪರಿಶೀಲನೆ ಮಾಡಿ ಮುಂದಿನ ಕ್ರಮ ಕೈಗೊಳ್ತವೆ. ಸೊ ಇದರ ಬಗ್ಗೆ RSS ಬಗ್ಗೆ ಹೇಳಬೇಕಂದ್ರೆ, RSS ದೇಶದ ಬಗ್ಗೆ ಭಾಳಷ್ಟು ದೊಡ್ಡ ಒಂದು ಅಭಿಮಾನವನ್ನು ತೋರಿಸ್ತಾರೆ. RSSನವರು ಸ್ವತಂತ್ರ ಪೂರ್ವದಲ್ಲಿ ಎಷ್ಟು ಜನ ಕೆಲಸ ಮಾಡಿದ್ದಾರೆ, ಅಥವಾ ಸ್ವತಂತ್ರ ಪೂರ್ವದಲ್ಲಿ ಅವ್ರು ಏನಾದ್ರು ಭಾರತ ದೇಶಕ್ಕಾಗಿ ಏನಾದ್ರು ಒಂದು ಕೊಡುಗೆ ಇದೆಯಾ? ಭಾರತ ದೇಶದ ಧ್ವಜವನ್ನೇ ಹಾರಿಸಲಾರ್ದಂಥ ಒಂದು ಸಂಘಟನೆ ಇವತ್ತು ಭಾರತ ದೇಶದ ಬಗ್ಗೆ ಪ್ರೀತಿ ಹುಟ್ಟಿಕೊಳ್ತಾ ಇದೆ. ಯಾವ ಮಟ್ಟಿನಲ್ಲಿ ಅದು? ಇದು ಕೇವಲ ಜಾತೀಯತೆಯ ಹುನ್ನಾರ ಹೊರತು ಯಾವ ಸಂಘಟನೆಯ ಒಂದು ಒಳ್ಳೆಯ ಕೆಲಸ ಅಂತೂ ಅಲ್ವೇ ಅಲ್ಲ. ಇದು ನನ್ನ ವೈಯಕ್ತಿಕ ನಿರ್ಧಾರ. ಆಮೇಲೆ ಪ್ರಿಯಾಂಕ ಖರ್ಗೆಯವರು ಈಗಾಗಲೇ ಏನೋ ಒಂದು ನಿರ್ಬಂಧವನ್ನು ಹೇರಿದ್ದಾರೆ. ಅದು ಸಹಜವಾಗೇ ಇದೆ, ಕಾನೂನು ಬಾಹಿರಂತೂ ಇಲ್ಲ. ಕಾನೂನು ಪ್ರಕಾರ ನೀವು ಪರ್ಮಿಷನ್ ತಗೊಂಡು ಯಾವುದೇ ಸರ್ಕಾರಿ ಜಾಗದಲ್ಲಿ ಒಂದು ಪಥಸಂಚಲನ ಆಗಲಿ ಇನ್ನೊಂದಾಗಲಿ ಮಾಡುವುದಾಗ ನೀವು ಅನುಮತಿಯನ್ನು ಪಡಿಬೇಕನ್ನುವುದು ಯಾವ ತಪ್ಪೇನಿಲ್ಲ ಅದರಲ್ಲಿ. ಅದೇ ಸಂಘಟನೆ ಆಗಿರ್ಬೋದು, ಇನ್ನೊಂದು ಸಂಘಟನೆ ಆಗಿರ್ಬೋದು,
ಆದರೆ ನವೆಂಬರ್ 2ನೇ ತಾರೀಕಿನಂದೇ ಯಾಕೆ ಈ ದಲಿತ ಪ್ಯಾಂಥರ್ಸ್ ಆಗಿರ್ಬೋದು ಅಥವಾ Bhim Army ಸಂಘಟನೆ ಯಾಕೆ ಅವತ್ತೇ ಪಥಸಂಚಲನ ಮಾಡಬೇಕು, ಟಾರ್ಗೆಟ್ ಮಾಡಿದ್ರ RSS ಅನ್ನುವಂಥದ್ದು?
ಹಾಗೇನಿಲ್ಲ, ಟಾರ್ಗೆಟ್ ಏನೇನಿಲ್ಲ. ಅವ್ರು ನವೆಂಬರ್ 2 ಅಂತ ಈಗಾಗಲೇ ಹಿಂದೆಯೇ ಡಿಸೈಡ್ ಮಾಡಿದ್ದಾರೆ. ಸೊ ಆ ದಿನಾಂಕವನ್ನು ಬದಲಿಸಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಅವರಿದ್ದಾರೆ. ಅವ್ರದ್ದೇ ಆದಂಥ ಸಂಘಟನೆಗೆ ಅವ್ರದ್ದೇ ಆದಂಥ ಒಂದು ದಿನಾಂಕ ಇರ್ತದೆ, ಇವತ್ತಿನ ದಿನ ಈ ಕಾರ್ಯಕ್ರಮ ಮಾಡಬೇಕು ಅಂಥೇಳಿ. ಸೊ ಆ ರೀತಿ ಅವ್ರು ಮಾಡ್ತಾ ಇದ್ದಾರೆ. ಅದ್ರ ಹೊರತು ಯಾರ ಬಗ್ಗೆ ವೈರತ್ವದಿಂದಾಗಲಿ ಇನ್ನೊಂದರಿಂದಾಗಿ ಮಾಡ್ತಾ ಏನಂತೂ ಇಲ್ಲ ಅಂತ ನನಗಂತೂ ಕಾಣಿಸ್ತಾ ಇದೆ.
ಒಂದು ವೇಳೆ ಅವಕಾಶ ಸಿಗಲಿಲ್ಲ ನವೆಂಬರ್ 2ನೇ ತಾರೀಕಿನಂದು ದಲಿತ ಪ್ಯಾಂಥರ್ಸ್ ಆಗಿರ್ಬೋದು ಅಥವಾ ದಲಿತ ಸಂಘಟನೆಗಳಿಗೆ ಅಲ್ಲಿ ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡಲಿಕ್ಕೆ ಅವಕಾಶ ಸಿಗಲಿಲ್ಲ ಅಂತ ಹೇಳಿದರೆ ಮುಂದಿನ ನಿರ್ಧಾರಗಳು ಯಾವ ರೀತಿಯಾಗಿರುತ್ತೆ, ಏನು?
ಈಗ ಆಯಾ ಸಂಘಟನೆಗಳ ಮುಖ್ಯಸ್ಥರು ಅದನ್ನು ಚರ್ಚೆ ಮಾಡಿ ಒಂದು ನಿರ್ಧಾರ ಕೈಗೊಳ್ತಾರೆ. ಯಾಕಂದರೆ ಆ ಸಂಘಟನೆಯಲ್ಲಿ ನಾನಿಲ್ಲ. ಸೊ
ಅಲ್ಲ, ನೀವು ಬಲಗೈ ಸಮುದಾಯದ ರಾಜ್ಯ ಮುಖಂಡರಿದ್ದೀರಿ, ನೀವು ಛಲವಾದಿ ಸಂಘಟನೆಯಲ್ಲಿ ಕೂಡ ಇರುವಂಥದ್ದು. ಆ ಒಂದು ಇದರಲ್ಲಿ ಹೆಂಗೆ ಅಲ್ಲಿ ವ್ಯವಸ್ಥೆಗಳು ಅಥವಾ ಮುಂದೂಡುವಂಥದ್ದ ಅಥವಾ ದಿನಾಂಕವನ್ನು ಬದಲಿ ಮಾಡುವಂಥದ್ದ ಹೇಗೆ ಅಂತ?
ಅದನ್ನು ಆಯಾ ಸಂಘಟನೆಯ ನಾಯಕರ ಜೊತೆಗೆ ಚರ್ಚೆ ಮಾಡಿ ಆ ನಾಯಕರಿಗೆ ನಮ್ಮನ್ನು ಕರೆದ್ರೆ ನಾನು ಕೂಡ ಅದರಲ್ಲಿ ಭಾಗಿಯಾಗಿ ಒಂದು ನಿರ್ಧಾರವನ್ನು ಕೈಗೊಳ್ಳಲಿಕ್ಕೆ ನಾನು ಸಹಾಯ ಮಾಡ್ತೀನಿ.
ಓಕೆ, ನಿಮ್ಮ ಸಂಘಟನೆ ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡತ್ತಾ? ಆ ಪಥಸಂಚಲನಕ್ಕೆ ನಿಮ್ಮ ಸಂಘಟನೆ ಬೆಂಬಲ ಸೂಚಿಸಿದೆಯಾ ಹೇಗೆ?
ಖಂಡಿತ. ನಾನು ಈ ಮುಂಚೆನೂ ಹೇಳಿದ್ದೆ, ನಾನು ಪ್ರಿಯಾಂಕಾ ಖರ್ಗೆಯವ್ರ ಜೊತೆಗಿದ್ದೀನಿ ಅಂಥೇಳಿ. ನನ್ನ ಸಂಪೂರ್ಣ ತಂಡ ಏನಿದೆ ಅವರಿಗೆ ನಾವು ಬೆಂಬಲವನ್ನು ಸೂಚಿಸಿದ್ದೀವಿ ಮತ್ತು ಅದಕ್ಕೆ 2ನೇ ತಾರೀಕಿಗೆ ನಾವು ಕೂಡ ಅಲ್ಲಿ ಭಾಗಿಯಾಗ್ತೀವಿ.
ಅಂದರೆ RSSನ ವಿರುದ್ಧವಾಗಿನ ಅಥವಾ ಪ್ರಿಯಾಂಕ್ ಖರ್ಗೆ ಅವರ ಪರವಾಗಿನ?
ನಾವು ಪ್ರಿಯಾಂಕಾ ಖರ್ಗೆ ಅವ್ರ ಪರವಾಗಿ.
ಯಾರ ವಿರುದ್ಧ ನಾವು ಹೋಗ್ತಾ ಇಲ್ಲ. ಯಾಕಂದರೆ ನಮ್ಮ ಸಮುದಾಯದ ನಾಯಕರವರು, ನಮ್ಮ ಸಮುದಾಯದ ಸಚಿವರು, ಅವರನ್ನು ಕಾಪಾಡ್ತಕ್ಕಂಥ ಶಕ್ತಿ ನಮ್ಮಲ್ಲಿರಬೇಕು. ಆ ಹಿನ್ನೆಲೆಯಲ್ಲಿ ನಾವು ನಮ್ಮ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ.
ಓಕೆ, ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇರ್ಬೋದು ನೀವು ರಾಜಕೀಯ ಬೆಳವಣಿಗೆಗಳು, ಧರ್ಮ ಧರ್ಮಗಳ ನಡುವೆ ಭಿನ್ನಾಭಿಪ್ರಾಯ. ನಿವೃತ್ತ ನೀವು SP ಇದ್ದೀರಿ, ಈ ಏನು ಹೇಳ್ತೀರಿ? ಒಂದು ಕಾನೂನಿನ ಸುವ್ಯವಸ್ಥೆ, ರಾಜ್ಯದಲ್ಲಿ ಆಗ್ತಿರುವಂತಹ ಈ ಒಂದು ರಾಜಕೀಯ ಬೆಳವಣಿಗೆ, ಧರ್ಮ ಧರ್ಮದ ನಡುವೆ ಆಗ್ತಿರುವಂತಹ ಘರ್ಷಣೆ, ಈ ಏನು ಮೆಸೇಜ್ ಕೊಡ್ತಾ ಇದೆ ಇವತ್ತಿನ ಯೂತ್ಸಿಗೆ ಅನ್ನುವಂಥದ್ದು?
ನೋಡಿ, ಧರ್ಮ ಧರ್ಮ ಅನ್ನೋದರಲ್ಲಿ ಹಿರಿಯ ನಾಯಕರುಗಳೇ ಅವ್ರವ್ರ ಧರ್ಮ ಅಂತ ಹೇಳಿ ಸೃಷ್ಟಿ ಮಾಡಿದಾಗ ಇವತ್ತಿನ ಯುವಕರು ಪಾಪ ಅವ್ರು ಏನು ಮಾಡ್ತಾರೆ, ಯಾವ ಕಡೆ ಹೋಗ್ಬೇಕು ಅವರು? ಅವ್ರಿಗೇನಾದ್ರು ಮಾರ್ಗದರ್ಶನ ಕೊಟ್ಟಿದ್ದಾರೆ ಇವರು? ಧರ್ಮ ಅಂತ ಧರ್ಮ ಅಂತ ಹೇಳಿ ಜಾತಿಯನ್ನು ನೀವು ಹುಟ್ಟಿ ಕಟ್ಟಿರುವಾಗ ಇನ್ನು ಧರ್ಮ ಎಲ್ಲಿ ಬರ್ತದೆ ಹೇಳಿ? ಈಗ ನಮಗೆ ಸ್ವತಂತ್ರ ಸಿಕ್ಕು 75-76 ವರ್ಷ ಆಗಿದೆ, ಇನ್ನೂ ಜಾತೀಯತೆ ಹೋಗಿದೆಯಾ? ಒಬ್ಬ ದಲಿತ ಮಂತ್ರಿ ಏನೋ ಒಂದು ಮಾತಾಡಿದ್ರಂತೇಳಿ ನೀವು ಅವರನ್ನು ಮುಗಿಬಿದ್ದು ಯಾವ ರೀತಿ ಮುಗಿಸ್ಬೇಕನ್ನೋದನ್ನು ಪ್ಲ್ಯಾನ್ ಹುನ್ನಾರ ಹೂಡ್ತೀರಿ. ಸೊ ಇನ್ನೂ ಜಾತೀಯತೆ ಇದೆ ಅಂತ ಅರ್ಥ ತಾನೇ? ಇದನ್ನು ಮೊದಲು ಹೋಗಲಾಡಿಸಿ, ಆವಾಗ ಧರ್ಮನೂ ಉಳಿತದೆ, ಜನನೂ ಉಳಿತಾರೆ.
ಓಕೆ, ಯುವಕರ ದಿಕ್ಕನ್ನು ತಪ್ಪಿಸ್ತಾ ಇರುವಂಥದ್ದು ರಾಜಕೀಯ ನಾಯಕರ ಅಥವಾ ಧರ್ಮದ ನಾಯಕರ?
ನನಗೆ ರಾಜಕೀಯ ನಾಯಕರ ಬಗ್ಗೆ ಮಾತನಾಡ್ತಕ್ಕಂಥ ಶಕ್ತಿ ಇಲ್ಲ, ಯಾಕಂದರೆ ಅವರು ಯಾವುದನ್ನು ಮಾತಾಡ್ಬೋದು. ಬಟ್ ಧರ್ಮದ ಹೆಸರಿನಲ್ಲಿ ಪ್ರತಿಯೊಂದು ಧರ್ಮವನ್ನು ಕೆಡಿಸ್ತಕ್ಕಂಥ ಕೆಲಸವನ್ನು ಆಗಬಾರ್ದು, ಯುವಕರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಆಗಬಾರ್ದು. ಯುವಕರು ತಮ್ಮ ಕೆಲಸವನ್ನು ಮಾಡಿಕೊಂಡು ಮುಂದಿನ ಕುಟುಂಬದ ಬಗ್ಗೆ ಚಿಂತನೆ ಮಾಡಬೇಕು ಹೊರತು ಆ ಧರ್ಮ ಈ ಧರ್ಮ ಯಾವ ನಾಯಕರ ಪುತ್ರರು ಇವತ್ತು ಪ್ರಿಯಾಂಕ್ ಅವ್ರು ಹೇಳ್ದಂಗೆ ಯಾರು ಬಾವುಟವನ್ನು ಹಿಡ್ಕೊಂಡು ನಾನು RSS ನಾಯಕ ಅಥವಾ ನಾನು ಇದಂತ ಯಾರಾದರೂ ಒಬ್ಬರು ದೇಶದಿಂದ, ಈ ದೇಶದ ಪ್ರತಿಯೊಂದು ಇತಿಹಾಸದಲ್ಲಿ ಎಷ್ಟು ನಾಯಕರಿದ್ದಾರೆ, ಅವ್ರ ನಾಯಕರ ಮಕ್ಕಳು ಯಾರಾದರೂ ಹೋಗಿದ್ದಾರಾ? ನೀವು ಯಾರಾದರೂ ಹಿಂದುಳಿದವ್ರ ಮಕ್ಕಳನ್ನು ಬಲಿ ಕೊಡ್ತೀರಿ. ಈ ಪ್ರಿಯಾಂಕ್ ಅವ್ರು ಹೇಳ್ದಂಗೆ ನೀವು ಕೂಡ ಬಾವುಟವನ್ನು ತೊಗೊಂಡು ಬರ್ರಿ, ಅದಕ್ಕೆ ನಾವು ಬೆಂಬಲಾಗಿರ್ತೀವಿ. ಯಾರಾದರೂ ಇದ್ದಾರಾ? ಒಂದು ಉದಾಹರಣೆ ಕೊಡಿ ನನಗೆ. ಅಮಿತ್ ಶಾ ಅವ್ರ ಮಗ ಇದ್ದಾನ, ಮೋದಿ ಅವ್ರದ್ದು ಇದ್ದಾರಾ, ರಾಜನಾಥ್ ಸಿಂಗ್ ಅವ್ರ ಮಗ ಇದ್ದಾನ, ಅಥವಾ ಬೇರೆ ಯಾರ್ದಾರ ಸಿಕ್ಕ ಮಕ್ಕಳಿದ್ದಾರಾ ಹೇಳಿ ತೋರಿಸ್ರಿ. ಒಂದು ಉದಾಹರಣೆ ಕೊಡ್ರಿ, ಇವ್ರು ಇಂಥವ್ರ ಮಕ್ಕಳು ಇದ್ದಾರಂತ. ಎಲ್ಲ ಬಿಸ್ನೆಸ್ನು ಮಾಡಿಕೊಂಡು ರಾಜಕೀಯ ಹುದ್ದೆಗಳಲ್ಲಿ ಇದ್ದಾರೆ ಅವರು.
ಓಕೆ, ಅಮಾಯಕರನ್ನ ಅಥವಾ ಬಡವರನ್ನ ಅಥವಾ ಮಧ್ಯಮ ವರ್ಗದ ಜನರನ್ನ ಇಲ್ಲಿ ಬಲಿಪಶು ಮಾಡ್ತಿರುವಂಥದ್ದು ಯಾರು?
ಇದೇ ರಾಜಕೀಯ ನಾಯಕರುಗಳು ಧರ್ಮದ ಗುರುಗಳಂತೇನು ಹೇಳ್ಕೊಂಡು ಅಡ್ಡಾಡ್ತಾ ಇದ್ದಾರೆ, ಅವರೇ ಮಾಡ್ತಾ ಇದ್ದಾರೆ. ಎಷ್ಟು ಜನ ಧರ್ಮದ ಗುರುಗಳ ಮಕ್ಕಳು ಇದರಲ್ಲಿ ಪಾಲ್ಗೊಂಡಿದ್ದಾರೆ, ಎಷ್ಟು ಜನ ರಾಜಕೀಯ ನಾಯಕರ ಮಕ್ಕಳು ಪಾಲ್ಗೊಂಡಿದ್ದಾರೆ, ಅದನ್ನು ಒಂದು ನೀವು ಜಸ್ಟ್ ಸಿಂಪಲ್ ಉದಾಹರಣೆ ಕೊಡ್ರಿ, ನಾವು ಅದಕ್ಕೆ ಬದ್ಧರಾಗಿರ್ತೀವಿ.
ಎಸ್, ಕೊನೆಯದಾಗಿ RSS ಸಂಘಟನೆಯ ಮುಖಂಡರಿಗೆ ಈ ಮೂಲಕ ನೀವು ಏನು ಹೇಳಿಕ್ ಬಯಸ್ತೀರಿ?
ನಾನು ಫಸ್ಟು ನಿಮಗೆ ಭಾರತ ದೇಶದ ಮೇಲೆ ಅಭಿಮಾನ ಇದ್ದರೆ ಭಾರತದ ಬಾವುಟವನ್ನು ನಿಮ್ಮ ಕಚೇರಿಯಲ್ಲಿ ಹಾರಿಸ್ರಿ.
ಎರಡನೇದು, ನಿಮಗೆ ಭಾರತದ ಮೇಲೆ ಭಕ್ತಿ ಇದ್ದರೆ ಬಾಬಾ ಸಾಹೇಬರು ಬರೆದಂಥ ಸಂವಿಧಾನವನ್ನು ನೀವು ಸಂಪೂರ್ಣವಾಗಿ ಬೆಂಬಲಿಸಿ. ಮೂರನೇದು, ನಿಮ್ಮ ಸಂಘವನ್ನು ರಿಜಿಸ್ಟರ್ಡ್ ಮಾಡಿ. ಇವ್ಯಾವುದನ್ನು ಇಲ್ಲದೆ ನೀವು ದೇಶದ ಭಕ್ತಿಯನ್ನು ತೋರಿಸ್ತೀರಂದರೆ ಕೇವಲ ನಾಟಕ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟ.
ಓಕೆ, ಇನ್ನೊಂದು ಕೊನೆಯದಾಗಿ, ದಲಿತ ಕೆಲವೊಂದು ಸಂಘಟನೆಗಳು ಕೂಡ ರಿಜಿಸ್ಟರ್ ಆಗಿಲ್ಲ ಅನ್ನುವಂತಹ ಆರೋಪಗಳು ಈಗ ಹಿಂದೂಪರ ಸಂಘಟನೆಗಳು ಹೇಳುವಂಥದ್ದು, ಏನು ಹೇಳ್ತೀರಿ ನೀವು?
ಅದನ್ನು ಸರ್ಕಾರ ಈಗ ಯಾವ ರೀತಿ RSSದು ರಿಜಿಸ್ಟ್ರೇಷನ್ ಆಗಿದೆಯೋ ಇಲ್ಲೋ ಅನ್ನೋದನ್ನು ಪರಿಗಣಿಸಿದೆಯಲ್ಲ, ಅದನ್ನು ಯಾವ ಸರ್ಕಾರ ರಿಜಿಸ್ಟ್ರೇಷನ್ ಮಾಡಿಕೊಳ್ಳುತ್ತೆ ಆ ಸರ್ಕಾರ ಅದನ್ನು ಬಯಲಿಗೆಳೆಯುತ್ತೆ.
ಧನ್ಯವಾದಗಳು sir.
Thank you, thank you.
ಇದಿಷ್ಟು ಅರವಿಂದ್ ಗಟ್ಟಿ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.